ಸಾವಿರದ ಇನ್ನೂರು ವರ್ಷದ ಹಳೇ ಕಲ್ಲು ಮತ್ತು ಹಳೆ ಕಟ್ಟಡ ಇನ್ನೂ ಎಷ್ಟು ಭದ್ರವಾಗಿದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಪೀಸ್ಫುಲ್ ಆಗಿದೆ ಜಾಗ ಅಂತ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದು. ಸಾವಿರದ ಇನ್ನೂರು ವರ್ಷದಿಂದ ಯಾವ ಟೆಕ್ನಾಲಜಿನೂ ಇಲ್ಲದೆ ಇಷ್ಟು ಅದ್ಭುತವಾಗಿ ನಿರ್ಮಿಸಿದ್ದಾರೆ ಈ ದೇವಸ್ಥಾನನ.
ಸರ್ ಹೇಳಿ.
ಯೂಟ್ಯೂಬ್ ಅವರಾ?
ನಾನು ಇಲ್ಲೇ ಮಳವಳ್ಳಿಯವನೇನೆ.
ತಪ್ಪು ಮಾಹಿತಿ ಹೋಗೋದು ಬೇಡ, ಏನಾದ್ರು ಬೇಕಾದ್ರೆ ಕೇಳಿ ಹಾಕಿ.
ಖಂಡಿತ ಖಂಡಿತ.
ಆ ತಪ್ಪು ಮಾಹಿತಿ ಹೋಗೋದು ಬೇಡ, ಯಾರೋ ಒಂದಿಬ್ರು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅದಕ್ಕೆ.
ಏನಂತ ಹೇಳಿದ್ದಾರೆ?
ಏನೇನೋ ಬೇರೆ ಬೇರೆ ಥರ ಏನೇನೋ ಹೇಳಿದ್ದಾರೆ.
ಇಲ್ಲ ಇಲ್ಲ, ನಾ ನನಗೆ ಈ ಜಾಗ ಏನು ಹೊಸದೇನಲ್ಲ, ಯಾಕಂದರೆ ನಾವು ವರ್ಷಕ್ಕೆ ಒಂದು ಸಲ ಎರಡು ಸಲ ಬರ್ತಾನೆ ಇರ್ತೀವಿ. ನಾವು ಮಳವಳ್ಳಿಯವರೇನೆ. ತೇರು ನಡೆದಾಗಂತೂ ಖಂಡಿತ ಒಂದು ಸಲ ಬಂದೇ ಬರ್ತೀವಿ ಇಲ್ಲಿ ದೇವಸ್ಥಾನಕ್ಕೆ. ಅದು ಬಿಟ್ಟು ಮಧ್ಯ ಮಧ್ಯ ದೇವಸ್ಥಾನಕ್ಕೆ ಬರಬೇಕು ಅನಿಸ್ದಾಗೆಲ್ಲ ಬರ್ತಾ ಇರ್ತೀವಿ. ಬಟ್ ಈ ಜಾಗನ ನಿಮ್ಗಳಿಗೆ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು ಅನಿಸ್ತು.
ಅಣ್ಣ ತಮ್ಮಂದ್ರ ಮತ್ತು ಅಕ್ಕ ತಂಗಿರ ಎಲ್ರಿಗೂ ನಮಸ್ತೆ. ಇದು ಮಳವಳ್ಳಿ ಬಸ್ ಸ್ಟ್ಯಾಂಡು. ಪಕ್ಕದಲ್ಲಿ ನೀವು ನೋಡ್ತಾ ಇರ್ಬೋದು ಒಂದು ರೋಡ್ ಕಾಣ್ತಾ ಇದೆ. ಈ ರೋಡಿಂದ ಹೋದ್ರೂ ಎರಡೇ ಕಿಲೋಮೀಟ್ರಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಸಿಗುತ್ತೆ. ಅಥವಾ ಮಳವಳ್ಳಿಯಿಂದ ಎರಡು ಕಿಲೋಮೀಟರ್ ದೂರದಲ್ಲಿ ಕೊಳ್ಳೇಗಾಲ ರೋಡಲ್ಲೇ ಬಂದರೆ ಇಲ್ಲೊಂದು ಆರ್ಚ್ ಸಿಗುತ್ತೆ. ಇಲ್ಲಿಂದ ಅರ್ಧ ಕಿಲೋಮೀಟರ್ ಒಳಗಡೆ ಹೋದರೆ ದೇವಸ್ಥಾನ ಸಿಗುತ್ತೆ ನಿಮಗೆ. ಎಷ್ಟೋ ಜನಕ್ಕೆ ಮಳವಳ್ಳಿಲಿ ಈ ಥರ ಒಂದು ಅದ್ಭುತವಾದ ದೇವಸ್ಥಾನ ಇದೆ ಅಂತಾನೆ ಗೊತ್ತಿಲ್ಲ.
ಇವತ್ತು ನಾನು ಮಾರೇಹಳ್ಳಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇದು ಮಳವಳ್ಳಿಯಿಂದ ಜಸ್ಟು ಟೂ ಕಿಲೋಮೀಟರ್ ಅಷ್ಟೇ ಮಳವಳ್ಳಿ ಬಸ್ ಸ್ಟ್ಯಾಂಡಿಂದ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದು. One of the historical place ಇದು. ಸುಮಾರು ಒಂದು ಒಂದು ಸಾವಿರದ ಇನ್ನೂರು ವರ್ಷಗಳ ಕಾಲ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಪ್ರತಿದಿನ ಇಲ್ಲಿ ಬೆಳಿಗ್ಗೆ ಹೊತ್ತು ಟೆಂಪಲ್ ಓಪನ್ ಇರುತ್ತೆ. ನೀವು ಚಾಮರಾಜನಗರ ಟು ಬೆಂಗಳೂರು ಹೋಗಬೇಕಾದ್ರೆ ಮಿಡಲಲ್ಲಿ ಮಳವಳ್ಳಿ ಸಿಗುತ್ತೆ. ನೀವು ಇಲ್ಲಿ ಬಂದು ವಿಸಿಟ್ ಮಾಡಿ ಹೋಗ್ಬೋದು ಈ ಟೆಂಪಲ್ಗೆ. ತುಂಬ ಪೀಸ್ಫುಲ್ ಆಗಿದೆ. ನೀವು ನೋಡ್ತಾ ಇರ್ಬೋದು ಪ್ಲೇಸ್ ಎಷ್ಟು ಕೂಲ್ ಆಗಿದೆ ಅಂತ. ಈಗ ಆಲ್ಮೋಸ್ಟ್ ಒಂದು ಒಂಬತ್ತುವರೆ ಹತ್ತು ಗಂಟೆ ಇರ್ಬೋದು ನಾನು ಈಗ ಇಲ್ಲಿ ಬಂದಿರೋ ಟೈಮಿಂಗ್ಸು. ನೀವು ನೋಡ್ತಾ ಇರ್ಬೋದು ಎಷ್ಟು ಪೀಸ್ಫುಲ್ ಆಗಿದೆ ಅಂತ.
ಬನ್ನಿ ನಿಮಗೆ ದೇವಸ್ಥಾನದ ಒಳಭಾಗ ತೋರಿಸ್ಕೊಡ್ತೀನಿ. ನಿಮಗೆ ಇಲ್ಲಿ ಎಡಗಡೆ ಮತ್ತು ಬಲಗಡೆ ಎರಡು ಕಡೆನೂ ಮಂಟಪ ಸಿಗುತ್ತೆ. ವರ್ಷಕ್ಕೊಮ್ಮೆ ಜಾತ್ರೆ ನಡೆಯೋ ದಿನ ಬಂದ್ಬಿಟ್ರಂತೂ ಇಲ್ಲೆಲ್ಲ ನಿಮ್ಗೆ ಕಾಲಿಡೋಕೆ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ. ಈಗ ನೀವು ನೋಡ್ತಾ ಇರೋದು ಮೈನ್ ಡೋರು, ಮೊದಲನೇ ಬಾಗಿಲು. ಇಲ್ಲಿಂದ ಎಂಟ್ರಿ ಆದ ತಕ್ಷಣವೇ ಮಿಡಲಲ್ಲಿ ಇನ್ನೊಂದು ಡೋರ್ ಸಿಗುತ್ತೆ ನಿಮಗೆ. ಅಲ್ಲಿ ಎಡಗಡೆಗೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ತೋರಿಸ್ತೀನಿ ಬನ್ನಿ ಈ ಕಡೆ. ನೋಡಿ ಇಲ್ಲಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ನಮ್ಮ ಬಾಸು, ಬನ್ನಿ ನೋಡೋಣ. ಮತ್ತು ಇದು ಬಲಗಡೆ ಕಾಣ್ತಾ ಇರೋದು ಎರಡನೇ ಬಾಗಿಲು, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಸನ್ನಿಧಿ ಅಂತ ಬೋರ್ಡ್ ಹಾಕಿದ್ದಾರೆ, ನೀವು ನೋಡ್ತಾ ಇರ್ಬೋದು. ನೋಡಿ ನಮ್ಮ ಆಂಜನೇಯ ಸ್ವಾಮಿ, ನಮ್ಮ ಬಾಸು. ಹ್ಞೂ ಆಂಜನೇಯ ಸ್ವಾಮಿ ಅಂದರೆ ಧೈರ್ಯ, ಶಕ್ತಿ. ನಮ್ಮೆಲ್ಲ ಹುಡುಗರಿಗೂ ಆಂಜನೇಯ ಸ್ವಾಮಿ ಅಂದರೆ ಒಂದು ಭಯ, ಭಕ್ತಿ, ಮತ್ತು ಎಲ್ರಿಗೂ ಅಚ್ಚುಮೆಚ್ಚು ಅಂತ ಹೇಳ್ಬೋದು. ಮತ್ತು ಒಳಗಡೆಗೆ ಎಂಟ್ರಿ ಆಗೋಣ. ಈ ಕಡೆ ನಿಮಗೆ ಒನ್ ಏಯ್ಟಿ ಡಿಗ್ರಿ ಆ್ಯಂಗಲಲ್ಲಿ ತೋರಿಸ್ತೀನಿ ಬಲಗಡೆಯಿಂದ ನೋಡಿ. ಹಳೆಯ ಕಟ್ಟಡ ನೋಡಿ, ಮಧ್ಯದಲ್ಲಿ ಬೆಳಕು ಬರೋದಕ್ಕೆ ಒಂದು ಸ್ವಲ್ಪ ಗ್ಯಾಪ್ ಇಟ್ಟಿದ್ದಾರೆ. ಅಲ್ಲಿ ಎದುರುಗಡೆ ಕಾಣ್ತಾ ಇರೋದು ಗರ್ಭಗುಡಿ. ಮತ್ತು ಈ ಕಡೆ ಎಡಭಾಗದಲ್ಲಿ ಒಂದು ಸ್ವಲ್ಪ ಸ್ಪೇಸ್ ಇದೆ, ಒಂದು ಸುತ್ತ ಒಂದು ರೌಂಡ್ ಬರ್ಬೋದು ನಾವು. ತೋರಿಸ್ತೀನಿ, ಕರ್ಕೊಂಡು ಹೋಗ್ತೀನಿ ನೋಡಿ. ಇದೆ ನೆಕ್ಸ್ಟು ಮೂರನೇ ಬಾಗಿಲು ಇದು. ಗರ್ಭಗುಡಿಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಕುಳಿತಿರೋದನ್ನ ನೀವು ನೋಡ್ತಾ ಇರ್ಬೋದು. ನೋಡಿ ಈ ಕಡೆ ಎಡಭಾಗದಲ್ಲಿ ಪ್ರಸಾದ ವಿತರಣೆ ಮಾಡೋ ಸ್ಥಳ ಈ ಕಡೆ ಮೂಲೆಯಲ್ಲಿ. ಬನ್ನಿ ಹೋಗೋಣ. ನೀವು ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಸೈಜು ಕಲ್ಲು ಕಂಬಗಳನ್ನ ನಿಲ್ಲಿಸಿ ದೇವಸ್ಥಾನ ಕಟ್ಟಿದ್ದಾರೆ ಅಂತ.
ನೋಡಿ, ಈ ಪ್ಯಾಸೇಜಲ್ಲಿ ಮತ್ತೆ ಬೆಳಕು ಬರೋದಕ್ಕೆ ಒಂದಷ್ಟು ಜಾಗ ಬಿಟ್ಟಿದ್ದಾರೆ. ಕೆಲಸದವರು ಒಂದಿಬ್ಬರು ದೇವಸ್ಥಾನನ ಕ್ಲೀನ್ ಮಾಡ್ತಾಯಿದ್ರು ಬೆಳಗ್ಗೆ ಬೆಳಗ್ಗೆನೆ. ನಾನು ಬಂದಾಗ ಸುಮಾರು ಒಂಬತ್ತು ಒಂಬತ್ತುವರೆ ಆಗಿತ್ತು. ಪ್ರತಿದಿನ ದೇವಸ್ಥಾನ ಓಪನ್ ಇರುತ್ತೆ ಎಂಟೂವರೆಯಿಂದ. ಈಗಿನ ಕಾಲದ ಇಂಜಿನಿಯರ್ಗಳೆಲ್ಲ ಅಪಾರ್ಟ್ಮೆಂಟು ಬಿಲ್ಡಿಂಗ್ಗಳೆಲ್ಲ ಕಟ್ಟಿರ್ತಾರೆ. ನೀವು ಕೇಳಿರ್ತೀರ ನ್ಯೂಸ್ಗಳಲ್ಲೆಲ್ಲ, ಹತ್ತು ವರ್ಷ ಹದಿನೈದು ವರ್ಷಕ್ಕೆಲ್ಲ ಬಿಲ್ಡಿಂಗು ಮುರಿದು ಬಿದ್ದಿರೋದು, ಡ್ಯಾಮೇಜ್ ಆಗಿರೋದೆಲ್ಲ. ಆದರೆ ಸಾವಿರದ ಇನ್ನೂರು ವರ್ಷದ ಹಿಂದೆಯೇ ಕಟ್ಟಿರುವಂಥ ದೇವಸ್ಥಾನ ಇವತ್ತಿಗೂ ಇಷ್ಟು ಭದ್ರವಾಗಿದೆ ಅಂತಂದರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಅದಕ್ಕೆ ಓಲ್ಡ್ is gold ಅನ್ನೋದು. ಆ್ಯಕ್ಚುಲಿ ನಾನೀಗ ಸುತ್ತ ಒಂದು ರೌಂಡ್ ಕರ್ಕೊಂಬರ್ತಿದ್ದೀನಲ್ಲ, ಆ ಗರ್ಭಗುಡಿಗೂ ಇಲ್ಲಿಗೂ ಆ್ಯಕ್ಚುಲಿ ಕನೆಕ್ಷನ್ ಇಲ್ಲ. ಅಂದರೆ ಮಿಡಲಲ್ಲಿ ಗ್ಯಾಪ್ ಇದೆ, ಮೇಲ್ಗಡೆಯಿಂದ ಬೆಳಕು ಬೀಳೋ ಥರ ಗ್ಯಾಪ್ ಇದೆ, ಅಟ್ಯಾಚ್ ಮಾಡಿಲ್ಲ ಅಂತ ಹೇಳ್ತಾ ಇರೋದು ನಾನು. ವೀರಾಂಜನೇಯ ಸ್ವಾಮಿ ದರ್ಶನ ತಗೊಂಡು ಒಳಗಡೆಗೆ ಎಂಟ್ರಾದೆ ನೋಡಿ. ಅಲ್ಲಿ ಎಡಗಡೆಯಿಂದ ನಾನು ಶುರು ಮಾಡಿದ್ದು, ಅಲ್ಲಿಂದ ಒಂದು ರೌಂಡ್ ಹೊಡ್ಕೊಂಡು ಗರ್ಭಗುಡಿ ಸುತ್ತ ಈ ಕಡೆ ಬಂದಿದ್ದೀನಿ ಬಲಗಡೆಗೆ. ಇಲ್ಲೂ ಒಬ್ಬರು ಕ್ಲೀನಿಂಗ್ ಕೆಲಸದವರು ದೇವಸ್ಥಾನ ಕ್ಲೀನ್ ಮಾಡ್ತಾ ಇದ್ದಾರೆ ಒಳಗಡೆ. ಪ್ರತಿದಿನ ಈ ದೇವಸ್ಥಾನನ ಕ್ಲೀನ್ ಮಾಡ್ತಾರೆ. ತುಂಬ ನೀಟಾಗಿ ಇಟ್ಕೊಂಡಿದ್ದಾರೆ ದೇವಸ್ಥಾನನ. ಅದಕ್ಕೊಂದು ಅಪ್ರಿಷಿಯೇಷನ್ ನನ್ನ ಕಡೆಯಿಂದ. ತುಂಬ ಅದ್ಭುತವಾಗಿ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಮಾತ್ರ. ನೀವು ಬಂದು ನೋಡ್ಬೋದು, ಯಾವತ್ತಾದರೂ ಒಂದಿನ ಫ್ರೀ ಮಾಡ್ಕೊಂಡು ಬನ್ನಿ. ಮೈಸೂರು ಟು ಬೆಂಗಳೂರು ಹೋಗ್ಬೇಕಾದ್ರೆ ವಯ ಕನಕಪುರ ಬನ್ನಿ, ಮಳವಳ್ಳಿಲಿ ಸಿಗುತ್ತಲ್ಲ, ಆವಾಗ ಎರಡು ಕಿಲೋಮೀಟ್ರ್ ಬಂದರೆ ನೀವು ನೋಡ್ಬೋದು. ಅಥವಾ ಚಾಮರಾಜನಗರ ಟು ಬೆಂಗಳೂರು ಹೋಗ್ಬೇಕಾದ್ರೂ ಮಳವಳ್ಳಿ ಸಿಗುತ್ತೆ, ಅಲ್ಲಿ ಎರಡು ಕಿಲೋಮೀಟ್ರಿಂದ ಇಂಟೀರಿಯರ್ ಒಳಗಡೆ ಬಂದು ನೀವು ಈ ದೇವಸ್ಥಾನನ ನೋಡ್ಬೋದು. ತುಂಬ ಅದ್ಭುತವಾಗಿದೆ. ಅಲ್ಲಿ ಇಲ್ಲಿ ಯಾವುದೋ ದೂರದಲ್ಲಿ ಇರುವಂಥ ಟೂರಿಸ್ಟ್ ಪ್ಲೇಸ್ಗೆಲ್ಲ ಹೋಗ್ತೀರಾ, ಬೆಂಗಳೂರು ಮೈಸೂರು ಮಿಡಲಲ್ಲೇ ಈ ಥರದೊಂದು ಅದ್ಭುತವಾದಂಥ ದೇವಸ್ಥಾನ ಇದೆ. ಬಂದೊಂದು ಸಲ ವಿಸಿಟ್ ಮಾಡಿ ನೋಡಿ. ಗರ್ಭಗುಡಿ ಮತ್ತೆ ಒಂದು ರೌಂಡ್ ಸುತ್ಕೊಂಡು ಈ ಕಡೆ ಬಂದಿದ್ದೀನಿ. ಬನ್ನಿ ಒಳಗಡೆ ಹೋಗೋಣ ಈಗ. ಇದು ಇದು ಮೂರನೇ ಬಾಗಿಲು. ಮೊದಲನೇ ಬಾಗಿಲು ತೋರಿಸಿದ್ದೀನಿ, ಎರಡನೇ ಬಾಗಿಲು ಹತ್ರ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ತೋರಿಸಿದ್ದೀನಿ. ಮತ್ತೆ ಒಳಗಡೆ ಬಂದು ಒಂದು ರೌಂಡ್ ಗರ್ಭಗುಡಿ ಸುತ್ತ ಸುತ್ತಕೊಂಡು ಈಗ ಮೂರನೇ ಬಾಗಿಲಲ್ಲಿ ಎಂಟ್ರ್ ಆಗ್ತಾ ಇದ್ದೀನಿ ನಾನು. ಬನ್ನಿ ನೋಡಿ, ಇದು ಸ್ವಲ್ಪ ಚಿಕ್ಕ ಬಾಗಿಲು. ಆ ಪ್ರೀವಿಯಸ್ ಎರಡು ಬಾಗಿಲು ತೋರಿಸಿದ್ನಲ್ಲ ನಾನು, ಅದು ಕಂಪೇರ್ ಮಾಡಿದ್ರೆ ಪುನಃ ಇಲ್ಲಿ ಬೆಳಕು ಬರಲಿ ಅಂತ ಮತ್ತೆ ಇಲ್ಲೊಂದಷ್ಟು ಸ್ಪೇಸ್ ಇದೆ ಮೇಲ್ಗಡೆ, ಅದಕ್ಕೆ ಇದು ಬೆಳಕು ಬಂದಿರೋದು ಇಲ್ಲಿಗೆಲ್ಲ. ಇಲ್ಲಾಂದರೆ ಇಷ್ಟು ಬೆಳಕು ಒಳಗಡೆ ಬೀಳೋಂಗಿಲ್ಲ. ನೀವು ನೋಡ್ತಾ ಇರ್ಬೋದು ಇವಾಗ ಗರ್ಭಗುಡಿ ಕಾಣ್ತಾ ಇದೆ. ಇಲ್ಲಿ ನೋಡಿ ಬೋರ್ಡ್ ನೋಡಿ, ಮಾರೇಹಳ್ಳಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಸೂಚನೆ ಏನಂತ ಹಾಕಿದೆ ನೋಡಿ, ಮೂಲ ದೇವರ ಛಾಯಾಚಿತ್ರ ಹಾಗೂ ವಿಡಿಯೋ ತೆಗೆಯುವುದನ್ನು ನಿಷೇಧಿಸಲಾಗಿದೆ. ಬೋರ್ಡ್ ಹಾಕ್ಬಿಟ್ಟಿದ್ದಾರೆ. ಹಂಗಾಗಿ ನಾನು ಒಳಗಡೆ ಹೋಗಿ ವಿಡಿಯೋ ತೆಗೆದು ಸೋಷಿಯಲ್ ಮೀಡಿಯಾಗೆ ಪೋಸ್ಟ್ ಮಾಡೋಕ್ಕೆ ಆಗಲ್ಲ. ಒಂದು ಸಲ ನೀವೇ ಬಂದು ದರ್ಶನ ಪಡೀರಿ. ಖಂಡಿತವಾಗ್ಲೂ ಈ ಜಾಗಕ್ಕೆ ಬಂದರೆ ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ ನಿಮಗೆ. ನಾನು ಲೋಕಲ್ ಇಟ್ಟು ಇದೇ ಮಳವಳ್ಳಿಲೇ ಹುಟ್ಟಿ ಬೆಳೆದವನು. ಸೊ ಹಂಗಾಗಿ ನಮಗೆ ಈ ದೇವಸ್ಥಾನದ ಬಗ್ಗೆ ಚೆನ್ನಾಗಿ ಗೊತ್ತು. ಇಲ್ಲಿ ಬಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ ನಿಮಗೆ, ಒಂದು ಪಾಸಿಟಿವ್ ಎನರ್ಜಿ ಸಿಕ್ಕೇ ಸಿಗುತ್ತೆ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಹೆಸರಲ್ಲೇ ಒಂದು ಎನರ್ಜಿ ಇದೆ, ಪಾಸಿಟಿವ್ ವೈಬ್ ಇದೆ. ನಿಜವಾಗ್ಲೂ one of the powerful god ಇದು. ನಮ್ಮ ಮಳವಳ್ಳಿ ಸುತ್ತಮುತ್ತಲೇ ಇರುವಂಥವ್ರು ಎಲ್ಲರೂ ನಂಬಿರುವಂಥ ಒಂದು ದೇವರಿದು ಲಕ್ಷ್ಮೀ ನರಸಿಂಹಸ್ವಾಮಿ. ನೀವು ಕೂಡ ಬಂದು ವಿಸಿಟ್ ಮಾಡಿ. ಪ್ಲೇಸು ಕೂಡ ತುಂಬ ಪೀಸ್ಫುಲ್ ಆಗಿದೆ, ಒಂಥರ ನೆಮ್ಮದಿ ಸಿಗುತ್ತೆ. ವೀಕೆಂಡಲ್ಲಿ ಬಂದು ಹೋಗಿ.
ಮತ್ತು ಇಲ್ಲಿಂದ ಒಂದು ವಾಕಬಲ್ ಡಿಸ್ಟೆನ್ಸೇ, ನಾನು ಗಾಡಿ ತಂದಿರೋದ್ರಿಂದ ಗಾಡಿ ತಗೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ವಾಕಬಲ್ ಡಿಸ್ಟೆನ್ಸಲ್ಲೇ ನಿಮಗೆ ಇಲ್ಲೊಂದು ಕೊಳ ಇದೆ, ದೊಡ್ಡ ಕೊಳ ಅಂತಲೇ ಇದಕ್ಕೆ ಹೆಸರು. ನೋಡಿ, ಇಲ್ಲಿಂದ ನಾವು ದೇವಸ್ಥಾನ ಕಾಣ್ತಾ ಇದೆ. ಮತ್ತು ನೀವು ಅಲ್ಲಿ ನೋಡ್ಬೋದು, ಕುಂದೂರು ಬೆಟ್ಟನೂ ಕಾಣ್ತಾ ಇದೆ ಇಲ್ಲಿಂದ. ನಾವು ನಮ್ಮ ಸ್ಕೂಲ್ ಡೇಸಲ್ಲಿ ಇದ್ದಾಗ ಇಲ್ಲೆಲ್ಲ ಈಜಾಡ್ತಾ ಇದ್ವಿ. ಅವಾಗೆಲ್ಲ ನಾವು ಮಾತಾಡ್ಕೊಂತ ಇದ್ವಿ, ಈ ದೊಡ್ಡ ಕೊಳದಲ್ಲಿ ಎಷ್ಟು ಆಳ ಇದೆ ಅಂತ ಯಾವನ ಕೈಲೂ ಕಂಡುಹಿಡಿಯೋಕ್ಕಾಗಿಲ್ವಂತೆ ಇವತ್ತುವರೆಗೂ, ಅಷ್ಟು ಆಳ ಇದೆಯಂತೆ ಅಂತೆಲ್ಲ ಮಾತಾಡ್ತಾ ಇದ್ವಿ. ಈ ಜಾಗ ನನಗೆ one of the memorable place.